ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಮೂರು ವರ್ಷಗಳು ಕಳೆದರೂ ಪೂರ್ಣಗೊಳಿಸದ ಕಾಮಗಾರಿ. ನಾಡಿಗೆ ಹೆಸರುವಾಸಿಯಾದ ರಾಯಬಾಗ ತಾಲೂಕಿನ ನಾಡದೇವತೆ ಚಿಂಚಲಿ ಮಾಯಕ್ಕ ದೇವಿ ದೇವಸ್ಥಾನಕ್ಕೆ ಹೋಗುವ ದಾರಿ ನೀವೇ ನೋಡಿ. ಬ್ರಿಡ್ಜ್ ಬದಿ ಕಡಿ ಹಾಕಿ ರಸ್ತೆ ಎತ್ತರ ಮಾಡದೆ ಸಂಚಾರಕ್ಕೆ ತೊಂದರೆ. ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣದ ಬ್ರಿಡ್ಜ್ ಕಾಮಗಾರಿ ಮುಗಿದಿದೆ. ಆದರೆ ಬ್ರಿಡ್ಜ್ ಎರಡು ಬದಿ ಕಡಿ ಹಾಕಿ ರಸ್ತೆ ಎತ್ತರ ಮಾಡದೆ ಇರೋದು ವಿಪರ್ಯಾಸ. ಹಾಲಹಳದಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸಾರ್ವಜನಿಕರು ಹಲವು ದಿನಗಳ ಬೇಡಿಕೊಳ್ತಾ ಇದ್ದು, ಶಾಸಕ ದುರ್ಯೋಧನ ಐಹೊಳೆ ಅವರು ಮೂರು ವರ್ಷಗಳ ಹಿಂದೆ ಮಂಜೂರು ಮಾಡಿದ ಕಾಮಗಾರಿ ಆಮೆಗತಿಯಲ್ಲಿ. ಇನ್ನು ಚಿಂಚಲಿ ಮಾಯಕ್ಕ ದೇವಿಯ ಜಾತ್ರೆ ಕೂಡ ಸಮೀಪ ಇರುವಾಗ ಮಹಾರಾಷ್ಟ್ರ ಹಾಗೂ ಕೊಂಕಣ್ ರಾಜ್ಯದಿಂದ ದೇವಿ ಜಾತ್ರೆಗೆ ಬರುವಂತಹ ಜನರಿಗೆ ತೊಂದರೆ ಆಗುತ್ತೆ ಅಂತ ಸ್ಥಳೀಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪುಲ್ ಚಲೋ ಇದಕ್ಕೆ ಹಾದಿ ರಸ್ತೆ ಭಾಳ ಕಚ್ಚಾ ಐತ್ರಿ.
ಹಾಂ.
ಮಂದಿಗೆ ಭಾಳ ತ್ರಾಸ ಐತಿ. ಜಾತ್ರೆ ಸಂಬಂಧ ನಾಳೆ ಭಾಳ ತ್ರಾಸ ಆಯ್ತು ರೀ.
ಅಲ್ಲ, ಇದು ಬ್ರಿಡ್ಜ್ ಎತ್ತರ ಮಾಡಿದಾರ್ರಿ ಈಗ.
ಹಾಂ ರೀ.
ಅದು ಇನ್ನೂ ಗ ಗುಡಿತನ ಆದರೂ ಅದು ಗರ್ಸ್ ಹಾಕ್ಬೇಕಾ?
ಅದು ನೋಡ್ಬೇಕು ರೀ, ಅವ್ರು ಏನೋ ಗೋರ್ಮೆಂಟ್ದವ್ರು ಏನು ರೂಲ್ಸ್ ಐತಿ ನೋಡ್ಬೇಕು ರೀ.
ಹ್ಞೂ.
ಅದಕ್ಕೆ ಇನ್ನೂ ಏನೋ ಮಾಡಿಲ್ಲ ರೀ ಅವ್ರು. ಮಾ ಜಾತ್ರೆ ಸಂಬಂಧ ಎಲ್ಲರಿಗೂ ಅನುಕೂಲ ಐತಿ, ಮಾಡ್ರೆ ಭಾಳ ಚಲೋ ರೀ.
ಈಗ ಜನರಿಗೆ ತೊಂದರೆ ಆಗೈತ್ರಲ್ಲ ಇದು.
ಭಾಳ ತ್ರಾಸ ಆಗೈತೆ ಜನರಿಗೆ.
ಈಗ ಎಷ್ಟು ಕಿಲೋಮೀಟ್ರ್ ಐತ್ರಿ ಇದು ರೋಡ ಇಲ್ಲಿಂದ್ರ?
ಇದು ಟೋಟಲ ಏಳು ಕಿಲೋಮೀಟ್ರ್ ಐತ್ರಿ. ಬಿರ್ಡಿ ಕ್ರಾಸ್ ಕ್ರಾಸ್ನಿಂದ ಚಿಂಚಲಿ ತನಕ ಏಳು ಕಿಲೋಮೀಟ್ರ್ ಐತ್ರಿ.
ಅಷ್ಟು ರೋಡ್ ಆಗ್ಬೇಕ್ರಿ ಇದು.
ರೋಡ್ ಆಗ್ಬೇಕಾಯ್ತು ರೀ.
ಈಗ ಶಾಸಕರದು.
ಪೂಲ್ ಅಟ್ಟಾಗೈತೆ ರೀ. ಶಾಸಕರು ಅವ್ರು ಏನೋ ಕೇರ್ ಮಾಡುವಾರ ರೀ. ಜಾತ್ರೆ ಸಂಬಂಧ ನೋಡ್ಬೇಕು ರೀ ಜಾತ್ರೆ.
ಹ್ಞೂ. ಈಗ ಮಹಾರಾಷ್ಟ್ರ ಜನ ಅದು ಭಾಳ ಬರ ಐತ್ರಿ ಈಗ.
ಭಾಳ ಬರ್ತಾರೆ ರೀ, ಭಾಳ ಅಂದ್ರೆ ಭಾಳ ಜನ ಬರ್ತಾರೆ ರೀ.
ಹ್ಞೂ, ತಮ್ಮ ಊರಿಗೂ ಅದು ತೊಂದರೆ ಆಗೈತೆ ರೀ.
ಭಾಳ ತೊಂದರೆ ಆಗೈತೆ ರೀ, ಯಾವಕ್ಕೆ ಭಾಳ ತೊಂದರೆ ಆಗೈತೆ ರೀ.
ಈಗ ಆಕ್ಸಿಡೆಂಟ್ ಅದು ಯಾರು ಬಿದ್ದಾರ ಅದು ರೀ?
ಬಿದ್ದಾರದ ಯಾನ ಅದೇನ ಒಂದು ಎರಡು ಮಂದಿ ಬಿದ್ದಾರ ರೀ ಇಲ್ಲಿ.
ಹಾಂ.
ಖರೆ ಇನ್ನೂವರ್ಗು ಯಾರು ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ. ನಿಮ್ಮ ಹೆಸರು ರೀ?
ಸಂತೋಷ್ ಕೋಳಿ ಅಂತಾರೆ.
ಹೌದು.
Audio Jungle. Audio Jungle.